ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ದಂಟಿನ ಸೊಪ್ಪಿನ ಸಾರು ಮಾಡುವ ವಿಧಾನವನ್ನು ನೋಡೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೇಕಾಗುವ ಸಾಮಗ್ರಿಗಳು: ದಂಟಿನ ಸೊಪ್ಪು, ತೊಗರಿಬೇಳೆ. ತೊಗರಿಬೇಳೆನ ನಾನಿಲ್ಲಿ 10 ನಿಮಿಷ ನೆನೆಸೋಕ್ಕಿಟ್ಟಿದ್ದೀನಿ. ಟೊಮೆಟೊ 2, ಕರಿಬೇವು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣನ ಹಾಕ್ಕೊಬೇಕು. ಮರ್ತಿದ್ದೀನಿ ಹೇಳೋದನ್ನು. ಒಲೆ ಮೇಲೆ ಕುಕ್ಕರ್ ಇಟ್ಟು ನಂತರ ಇದಕ್ಕೆ ನೆನೆಸೋಕ್ಕಿಟ್ಟಿರೋ ತೊಗರಿಬೇಳೆ, ನಂತರ ದಂಟಿನ ಸೊಪ್ಪು, ನಂತರ ಹಸಿಮೆಣಸಿನ್ಕಾಯಿ, ನಂತರ ಈರುಳ್ಳಿ, ನಂತರ ಬೆಳ್ಳುಳ್ಳಿ ಮತ್ತು 2 ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣ, ಸ್ವಲ್ಪ ನೀರು ಹಾಕಿ ನಂತರ ಲೀಡ್ ಕ್ಲೋಸ್ ಮಾಡಿ. ನಂತರ 5ರಿಂದ 6 ವಿಷಲ್ ಬರೋವರೆಗೂ ವೆಯ್ಟ್ ಮಾಡಿ. ಕುಕ್ಕರ್ ತಣ್ಣಗಾದ ನಂತರ ಲೀಡನ್ನು ಓಪನ್ ಮಾಡಿ ಇದನ್ನು ಮ್ಯಾಶ್ ಮಾಡಿ. ನಂತರ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಜೀರಿಗೆ ಸಾಸಿವೆ ಚಟಪಟ ಅಂದ ನಂತರ ಕರಿಬೇವು, ನಂತರ ಒಗ್ಗರಣೆ ಹಾಕಿ. ಈಗ ರುಚಿಯಾದ ದಂಟಿನ ಸೊಪ್ಪಿನ ಸಾರು ಸವಿಯಲು ಸಿದ್ಧ.